Hi hello ನಮಸ್ಕಾರ Karnataka, welcome back to our new video. So ಇವತ್ತಿನ ಗುರುವಾರದ ವೋಟಿಂಗ್ ರಿಸಲ್ಟ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಡಿಸ್ಕಷನ್ ಮಾಡ್ತೀನಿ. ಯಾರಿಗೆ ಜಾಸ್ತಿ ವೋಟ್ ಬಂದಿದೆ, ಯಾರಿಗೆ ಕಮ್ಮಿ ವೋಟ್ ಬಂದಿದೆ, ಈ ವಾರ ಡೇಂಜರ್ ಝೋನಲ್ಲಿ ಯಾರಿದ್ದಾರೆ ಎಲ್ಲ ಸಂಪೂರ್ಣವಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ಒಂದು ಸ್ಮಾಲ್ ರಿಕ್ವೆಸ್ಟ್ ಏನಂದರೆ, ನೀವೇನಾದರೂ ಚಾನಲ್ಗೆ ಮೊದಲೇ ಬಾರಿ ವಿಸಿಟ್ ಮಾಡಿದರೆ ಮಿಸ್ ಮಾಡದೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋಗೆ ನಾನು ಇಪ್ಪತ್ತು ಲೈಕ್ನ ಟಾರ್ಗೆಟ್ ಮಾಡ್ತಾ ಇದ್ದೀನಿ. ಸೊ ಆದಷ್ಟು ಬೇಗ ಎಲ್ಲರೂ ಲೈಕ್ ಮಾಡಿ ಕಂಪ್ಲೀಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನೀವು ಈ ಸೀಸನ್ಲಿ ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಾರ ಯಾರು ಹೋಗಬೇಕು ಅನ್ನೋದನ್ನು ತಿಳಿಸಿ. ಆ್ಯಂಡ್ ನೀವು ಈ ಸರ್ತಿ ಯಾರಿಗೆ ವೋಟ್ ಮಾಡ್ತೀರಾ ಅನ್ನೋದನ್ನ ಕೂಡ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಹಾಗೆ ನೀವು ವಿಡಿಯೋ ವೋಟ್ನ ಯಾರಿಗೆ ಮಾಡಿದಿರ ಅನ್ನೋದನ್ನ ಕೂಡ ತಿಳಿಸಿ. ಸೊ ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ಈ ವಾರ ನಾಮಿನೇಟ್ ಆದವರು ಶೋಭಾ ಶೆಟ್ಟಿ, ಗೋಲ್ಡ್ ಸುರೇಶ್, ಶಿಶಿರ್, ಭವ್ಯ, ಚೈತ್ರ, trivikram, ಐಶ್ವರ್ಯ. ಸೊ ಇವರು ಇಷ್ಟು ಜನ ನಾಮಿನೇಟ್ ಆಗಿದ್ದಾರೆ ಈ ವಾರ. ಸೊ ಉಳಿದವರೆಲ್ಲ ಸೇಫ್ ಆಗಿದ್ದಾರೆ. ಹದಿಮೂರು ಜನದಲ್ಲಿ ಇವರು ಇಷ್ಟು ಜನ ನಾಮಿನೇಟ್ ಆಗಿದ್ದಾರೆ. ಸೊ ಇದರಲ್ಲಿ ವೋಟಿಂಗ್ ರಿಸಲ್ಟಲ್ಲಿ ಯಾರು ಮೊದಲನೇ ಸ್ಥಾನ ಪಡೆದಾರೆ ಅಂತ ನೋಡೋದಾದರೆ, ಈ ವಾರದ ಅತಿ ಹೆಚ್ಚು ವೋಟ್ ಬಂದಿರೋದು trivikram ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ಅತಿ ಹೆಚ್ಚು ವೋಟ್ ಬಂದಿರೋದು trivikram ಅವರಿಗೆ. ಸೊ trivikram ಅವ್ರಿಗೆ ಪಕ್ಕಾ ವೋಟ್ ಜಾಸ್ತಿ ಬರುತ್ತೆ, ಯಾಕಂದರೆ ಅವರೊಬ್ಬರು ಬೆಸ್ಟ್ ಅಂತಲೇ ಹೇಳ್ತೀನಿ, ಬೆಸ್ಟ್ ಕಾಂಪಿಟೇಟರ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅದಕ್ಕೋಸ್ಕರ ಅವರು ಮೊದಲನೇ ಸ್ಥಾನದಲ್ಲಿದ್ದಾರೆ ಇವತ್ತು ಅತಿ ಹೆಚ್ಚು ವೋಟ್ಗಳನ್ನ ಪಡೆದು. ಇನ್ನು ಎರಡನೇ ಸ್ಥಾನ ನೀವೆಲ್ಲ ಕೇಳ್ತಾ ಇದ್ದೀರಾ, ಎರಡನೇ ಸ್ಥಾನ ಯಾರಿಗೆ? ಎರಡನೇ ಸ್ಥಾನ ನೋಡೋದಾದರೆ ಅದು ಶಿಶಿರ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಶಿಶಿರ್ ಅವರಿಗೆ ಇವತ್ತು ಎರಡನೇ ಸ್ಥಾನ ಬಂದಿದೆ ವೋಟಿಂಗ್ ರಿಸಲ್ಟಲ್ಲಿ. ಶಿಶಿರ್ ಅವ್ರ ಗ್ರಾಫ್ ಮೊದಲು ತುಂಬ ಚೆನ್ನಾಗಿತ್ತು, ಆದರೆ ಈಗ ಎರಡು ಮೂರು ವಾರದಿಂದ ಅವ್ರ ಗ್ರಾಫ್ ತುಂಬ ಅಂದರೆ ತುಂಬ ಕೆಳಗೆ ಬಂದಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ವೈಲ್ಡ್ ಕಾರ್ಡ್ ಎಂಟ್ರಿ ಆದಾಗಿಂದ ಅವರು ಆಟ ತುಂಬ ಅಂದರೆ ತುಂಬ ಸ್ಲೋ ಆಗಿದೆ. ಸೊ ಆದರೂ ಅವರಿಗೆ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವರು ಗೇಮ್ ಚೇಂಜ್ ಮಾಡಬೇಕಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದರೂ ಅವರು ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ಎರಡನೇ ಸ್ಥಾನದಲ್ಲಿದ್ದಾರೆ. ಇನ್ನು ಮೂರನೇ ಸ್ಥಾನ ನೀವೆಲ್ಲ ನೋಡ್ತಾ ಹೋಗ್ತೀರಾ. ಮೂರನೇ ಸ್ಥಾನದಲ್ಲಿರೋದು ಗೋಲ್ಡ್ ಸುರೇಶ್. ಗೋಲ್ಡ್ ಸುರೇಶ್ ಅವರಿಗೆ ಅತಿ ಹೆಚ್ಚು ವೋಟ್ ಬಂದಿದೆ. ಸೊ ಇವ್ರನ್ನ ಬಿಗ್ ಬಾಸ್ ಅವರು ಇವ್ರನ್ನ ಇಟ್ಕೋತಾರಿಲ್ಲೋ ಅನ್ನೋ ಗೊತ್ತಿಲ್ಲ, ಆದರೆ ಗೋಲ್ಡ್ ಸುರೇಶ್ ಅವರಿಗೆ ಹೆವಿ ಸಪೋರ್ಟ್ ಇದೆ ಹೊರಗಡೆ. ಆದರೆ ಇವರು ಒಳಗಡೆ ತುಂಬ ಅಂದರೆ ತುಂಬ ಡೌನ್ ಆಗಿದ್ದಾರೆ. ಸೊ ಏನೂ ಮಾಡೋಕ್ಕಾಗಲ್ಲ, ಬಿಗ್ ಬಾಸ್ ಟಿ ಆರ್ ಪಿಗೋಸ್ಕರ ಇವ್ರನ್ನ ಹೊರಗೆ ಹಾಕಿದ್ರು ಹಾಕ್ಬೋದು. ಸೊ ಇನ್ನು ನಾಲ್ಕನೇ ಸ್ಥಾನ ನೋಡೋದಾದರೆ ಅದು ಭವ್ಯ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ನಾಲ್ಕನೇ ಸ್ಥಾನದಲ್ಲಿ ಭವ್ಯ ಅವರಿದ್ದಾರೆ ಅತಿ ಹೆಚ್ಚು ವೋಟ್ಗಳನ್ನ ಗಳಿಸಿ. ಇನ್ನು ಐದನೇ ಸ್ಥಾನದಲ್ಲಿರೋದು ಶೋಭಾ ಶೆಟ್ಟಿ, ಆರನೇ ಸ್ಥಾನದಲ್ಲಿರೋದು ಐಶ್ವರ್ಯ, ಏಳನೇ ಸ್ಥಾನದಲ್ಲಿರೋದು ಚೈತ್ರ. ಸೊ ಇನ್ನು ಡೇಂಜರ್ ಝೋನ್, ಡೇಂಜರ್ ಝೋನಲ್ಲಿ ಇರೋರು ಯಾರಂದರೆ ಸೊ ಅದು ಐಶ್ವರ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, ಚೈತ್ರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಶೋಭಾ ಶೆಟ್ಟಿ, ಶೋಭಾ ಶೆಟ್ಟಿ ಅವ್ರನ್ನ ನಾಮಿನೇಟ್ ಮಾಡಲ್ಲ. ಸೊ ಇದು ಮಾತ್ರ ಪಕ್ಕ ಅಂತಲೇ ಇಟ್ಕೊಳ್ಳಿ. ಶೋಭಾ ಶೆಟ್ಟಿ ಅವ್ರನ್ನ ಮಾತ್ರ ಬಿಗ್ ಬಾಸ್ ಅವರು ನಾಮಿನೇಟ್ ಮಾಡಲ್ಲ, ಅಂದರೆ ಎಲಿಮಿನೇಟ್ ಮಾಡಲ್ಲ ಅವ್ರನ್ನ, ಯಾಕಂದರೆ ಅವ್ರಿಗೆ ಇನ್ನೂ ಟೈಮ್ ಕೊಡ್ತಾರೆ. ಸೊ ಈಗ ಡೇಂಜರ್ ಝೋನಲ್ಲಿರೋದು ಗೋಲ್ಡ್ ಸುರೇಶ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವರು ಜಾಸ್ತಿ ಓಟ್ ಬಂದಿದೆ, ಆದರೆ ಬಿಗ್ ಬಾಸ್ ಟಿ ಆರ್ ಪಿಗೋಸ್ಕರ ಇವ್ರನ್ನ ಹೊರಗೆ ಹಾಕ್ಬೋದು, ಯಾಕಂದರೆ ಇವರಿಂದ ಯಾವುದೇ ಕಂಟೆಂಟ್ ಬರ್ತಾ ಇಲ್ಲ ಬಿಗ್ ಬಾಸ್ ಮನೆಗೆ, ಆ ಕಾರಣ. ಸೊ ಇನ್ನು ಹೊರಗೆ ಹಾಕೋದಾದರೆ ಐಶ್ವರ್ಯನವ್ರನ್ನ ಕೂಡ ಹೊರಗೆ ಹಾಕ್ಬೋದು, ಯಾಕಂದರೆ ಇವರು ತುಂಬ ಅಂದರೆ ತುಂಬ ಡೌನು, ಬರೀ ಶಶಿರ್ ಅವ್ರ ಜೊತೆ ಮಾತ್ರ ಇರ್ತಾರೆ. ಆ ಕಾರಣಕ್ಕೆ ಇವ್ರನ್ನ ಹೊರಗೆ ಕಳಿಸಿ ಚೈತ್ರ ಹಾಗೆ ಗೋಲ್ಡ್ ಸುರೇಶ್ ಅವ್ರನ್ನ ಇಟ್ಕೋಬೋದು, ಯಾಕಂದರೆ ಚೈತ್ರ ಅವರು ತುಂಬ ಜಗಳ ಮಾಡ್ತಾರೆ, ಆ ಕಾರಣ ಅವರಿಗೆ ತುಂಬ ಕಂಟೆಂಟ್ ಸಿಗೋಕ್ಕೆ ಚಾನ್ಸ್ ಇದೆ. ಸೊ ಆ ಕಾರಣ ಚೈತ್ರ ಅವ್ರನ್ನ ಇದು ವಾರ ಇಟ್ಕೋಬೋದು. ಅತಿ ಕಮ್ಮಿ ಓಟ್ ಬಂದಿರೋದು ಮಾತ್ರ ಚೈತ್ರಾಗೆ. ಚೈತ್ರ ಅವರು ಕಂಟಿನ್ಯೂ ಮೂರು ವಾರದಿಂದ ನಾಮಿನೇಟ್ ಆಗ್ತಾ ಇದ್ದಾರೆ, ಆದರೆ ಮೂರು ವಾರದಿಂದ ಸೇವ್ ಆಗಿದ್ದಾರೆ. ಸೊ ಚೈತ್ರ ಅವರು ಈ ವಾರ ಹೋಗ್ಬೇಕನ್ಸುತ್ತೆ ನನಗನ್ಸೋ ಪ್ರಕಾರ. ಈ ವಾರ ನಿಮಗೆ ಯಾರ ಮನೆಯಿಂದ ಹೊರಗೆ ಹೋಗ್ಬೇಕು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ನೀವು ಯಾರಿಗೆ ವೋಟ್ ಮಾಡಿದ್ದೀರಾ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.